ನಮಸ್ಕಾರ. ರನ್ನ ನಾಡಿನ ಹೆಮ್ಮೆಯ ಸುಪುತ್ರ ಸದಾಶಿವ ತಳಗೇರಿ. ನೀವು ನೋಡ್ತಾ ಇರೋದು DVNEWS ಕನ್ನಡ. mudhol ತಾಲೂಕಿನ ಕುಳಲಿ ಗ್ರಾಮದ ಶ್ರೀ ಗುರುನಾಥರೋಡ ಮಠದಲ್ಲಿ ವೇದಾಂತ ಪರಿಷತ್ ಕಾರ್ಯಕ್ರಮಕ್ಕೆ ಮಠದ ಶ್ರೀಗಳು ಭಕ್ ಸದ್ಭಕ್ತರನ್ನು ಆಹ್ವಾನಿಸುತ್ತಿರುವುದು. ಈ ಕಾರ್ಯಕ್ರಮದಲ್ಲಿ ಇಂಚಲದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಆಗಮನ ಹಾಗೂ ಬೆಳ್ಳಿ ರಥದ ಕಾರ್ಯಕ್ರಮ ಹಾಗೂ ಕಲಾ ತಂಡಗಳಿಂದ ವಿವಿಧ ಕಾರ್ಯಕ್ರಮಗಳು ಇದ್ದು, ಈ ಕಾರ್ಯಕ್ರಮವನ್ನು ಎಲ್ಲ ಸದ್ಭಕ್ತರು ಬಂದು ತನುಮನ ಸಹಾಯದಿಂದ ಯಶಸ್ವಿಗೊಳಿಸಬೇಕೆಂದು ಭಕ್ತಾದಿಗಳಿಗೆ ಆಹ್ವಾನಿಸಿದರು. ನಮಸ್ಕಾರ.